ಸ್ನೇಹಿತರೆ, ಬಾಲಿವುಡ್ ನಟ ಶಾರುಖ್ ಖಾನ್ ಪಕ್ಕಾ ಫ್ಯಾಮಿಲಿ ಮ್ಯಾನ್ ಕೂಡ ಹೌದು. ಸಿನಿಮಾಗಳಲ್ಲಿ ಎಷ್ಟೇ ಬ್ಯುಸಿ ಆಗಿದ್ರೂ ಕೂಡ ಅವರು ಮಕ್ಕಳಿಗಾಗಿ ಸಮಯ ಮೀಸಲಿಡ್ತಾರೆ. ಅವರ ಪುತ್ರಿ ಸುಹಾನಾ ಖಾನ್ ಮೇ ಇಪ್ಪತ್ತೆರಡರಂದು ಬರ್ತ್ಡೇ ಆಚರಿಸಿಕೊಂಡ್ರು. ಇಪ್ಪತ್ತೊಂದನೇ ವಯಸ್ಸಿಗೆ ಅವರು ಕಾಲಿಟ್ಟಿದ್ದಾರೆ. ಮಗಳು ಕಂಡ್ರೆ ಶಾರುಖ್ಗೆ ಎಲ್ಲಿಲ್ಲದ ಪ್ರೀತಿ. ಅನೇಕ ಸಂದರ್ಶನಗಳಲ್ಲಿ ಆ ಬಗ್ಗೆ ಅವರು ಹೇಳಿಕೊಂಡಿದ್ದಾರೆ. ಸುಹಾನಾ ಇನ್ನೂ ಚಿತ್ರರಂಗಕ್ಕೆ ಕಾಲಿಟ್ಟಿಲ್ಲ. ಕೆಲವು ಮ್ಯಾಗಝಿನ್ ಪುಟಗಳಲ್ಲಿ ಅವರ ಫೋಟೋ ಮಿಂಚಿದೆ. ಆ ಮೂಲಕ ಇಂದಲ್ಲ ನಾಳೆ ಅವರು ಬಣ್ಣದ ಲೋಕದಲ್ಲಿ ಸಕ್ರಿಯರಾಗುತ್ತಾರೆ ಎಂಬ ಸೂಚನೆಯಂತೂ ಸಿಕ್ಕಿದೆ. ಶಾರುಖ್ ಖಾನ್ ಪುತ್ರಿಯನ್ನು ಮದುವೆ ಆಗಬೇಕು ಎಂದು ಪಡ್ಡೆ ಹುಡುಗರು ಕನಸು ಕಂಡಿರಬಹುದು. ಶ್ರೀಮಂತದ ಮನೆತನದ ಹುಡುಗರು ಕೂಡ ಶಾರುಖ್ಗೆ ಅಳಿಯನಾಗುವ ಆಸೆ ಇಟ್ಟುಕೊಂಡಿರಬಹುದು. ಅಂಥವರಿಗೆಲ್ಲ ಕಿಂಗ್ ಖಾನ್ ಕೆಲವು ಷರತ್ತುಗಳನ್ನು ವಿಧಿಸಿದ್ದಾರೆ. ಈ ಹಿಂದೆ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಏಳು ಷರತ್ತುಗಳ ಬಗ್ಗೆ ಶಾರುಖ್ ಹೇಳಿದರು. ಷರತ್ತು ಒಂದು, ಉದ್ಯೋಗ ಹೊಂದಿರಬೇಕು. ಶಾರುಖ್ ಪುತ್ರಿಯನ್ನು ಡೇಟಿಂಗ್ ಮಾಡಬೇಕು ಎಂದುಕೊಳ್ಳುವ ಹುಡುಗರು ಮೊದಲು ಒಂದು ಉದ್ಯೋಗವನ್ನು ಹೊಂದಿರಬೇಕು. ಜೀವನದಲ್ಲಿ ಸೆಟ್ಲ್ ಆದ ನಂತರವೇ ಸುಹಾನನನ್ನು ಪ್ರೀತಿಸುವ ಕನಸು ಕಾಣಬೇಕು. ಷರತ್ತು ಎರಡು, ನಾನು ನಿನ್ನನ್ನು ಇಷ್ಟಪಡುವುದಿಲ್ಲ ಎಂಬುದನ್ನು ಅರ್ಥ ಮಾಡಿಕೊ. ತಮ್ಮ ಮಗಳನ್ನು ಪ್ರೀತಿಸುವ ಹುಡುಗನನ್ನು ಶಾರುಖ್ ಇಷ್ಟಪಡುವುದಿಲ್ಲವಂತೆ. ಈ ವಿಚಾರವನ್ನು ಆ ಹುಡುಗ ಮೊದಲೇ ಮನಗಂಡಿರಬೇಕು. ಇನ್ನು ಷರತ್ತು ಮೂರು, ನಾನು ಎಲ್ಲ ಕಡೆ ಇರುತ್ತೇನೆ. ಪುತ್ರಿ ಏನು ಮಾಡುತ್ತಿರುತ್ತಾಳೆ ಎಂಬುದನ್ನು ತಿಳಿದುಕೊಳ್ಳಲು ಶಾರುಖ್ ಸದಾ ಒಂದು ಕಣ್ಣು ಇಟ್ಟಿರ್ತಾರೆ. ಅದೇ ರೀತಿ ಬಾಯ್ ಫ್ರೆಂಡ್ ಮೇಲೂ ಅವರು ನಿಗಾ ಇಡುತ್ತಾರೆ. ಅದಕ್ಕೆ ಆತ ಸಿದ್ಧನಿರಬೇಕು. ಷರತ್ತು ನಾಲ್ಕು, ಲಾಯರ್ ಹೊಂದಿರಬೇಕು. ಶಾರುಖ್ ಪುತ್ರಿಯ ತಂಟೆಗೆ ಯಾರೇ ಬಂದರೂ ಕಿರಿಕ್ಗಳಾಗುವುದು ಗ್ಯಾರಂಟಿ. ಹಾಗಾಗಿ ಬಾಯ್ ಫ್ರೆಂಡ್ ಆಗುವವನು ಲಾಯರ್ ಇಟ್ಟುಕೊಂಡಿರಬೇಕು, ಇದು ಕಡ್ಡಾಯ. ಇನ್ನು ಷರತ್ತು ಐದು, ಆಕೆ ನನ್ನ ರಾಜಕುಮಾರಿ, ನಿನ್ನ ವಶವಾಗುವುದಿಲ್ಲ. ಶಾರುಖ್ ತಮ್ಮ ಮಗಳನ್ನು ರಾಜಕುಮಾರಿಯ ರೀತಿ ಬೆಳೆಸಿದ್ದಾರೆ. ಬೇರೆ ಯಾವುದೋ ಹುಡುಗ ಆಕೆಯನ್ನು ವಶಪಡಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಶಾರುಖ್ ಖಡಕ್ ಮಾತು. ಷರತ್ತು ಆರು, ನಾನು ಜೈಲಿಗೆ ಹೋಗಲು ಹಿಂಜರಿಯುವುದಿಲ್ಲ. ಮಗಳ ಬಗ್ಗೆ ಶಾರುಖ್ ಖಾನ್ ಅಪಾರ ಕಾಳಜಿ ಹೊಂದಿದ್ದಾರೆ. ಆಕೆಯನ್ನು ರಕ್ಷಿಸಲು ತಾವು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುತ್ತಾರಂತೆ. ಹಾಗಾಗಿ ನಾನು ಜೈಲಿಗೆ ಹೋಗಲು ಹಿಂಜರಿಯುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ಷರತ್ತು ಏಳು, ಆಕೆಗೆ ನೀನು ಹರ್ಟ್ ಮಾಡಿದರೆ ನಾನು ನಿನಗೆ ಅದನ್ನೇ ಮಾಡುತ್ತೇನೆ. ಕೊನೆಯ ಷರತ್ತಿನ ಬಗ್ಗೆ ಶಾರುಖ್ ಖಡಕ್ ಆಗಿ ಹೇಳಿದ್ದರು. ಒಂದು ವೇಳೆ ತಮ್ಮ ಪುತ್ರಿಗೆ ಬಾಯ್ ಫ್ರೆಂಡ್ ಆದವನು ನೋವು ನೀಡಿದರೆ ಖಂಡಿತವಾಗಿಯೂ ಆತನಿಗೆ ಶಾರುಖ್ ನೋವು ನೀಡ್ತಾರಂತೆ. ಇಷ್ಟೆಲ್ಲ ಷರತ್ತುಗಳಿಗೆ ಒಪ್ಪಿದವರು ಸುಹಾನಾಗೆ ಬಾಯ್ ಫ್ರೆಂಡ್ ಆಗುವ ಧೈರ್ಯ ತೋರಿಸಬಹುದಂತೆ. ಸ್ನೇಹಿತರೆ, ಶಾರುಖ್ ಖಾನ್ ಅವರ ಈ ಒಂದು ಷರತ್ತುಗಳ ಬಗ್ಗೆ ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.